ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಸತ್ಯವಚನವ ನುಡಿಯಬಲ್ಲಡೆ ಶರಣನೆಂಬೆನು, ಸದಾಚಾರದಲ್ಲಿ ನಡೆಯಬಲ್ಲಡೆ ಶರಣನೆಂಬೆನು. ವೃತ್ತಿಜ್ಞಾನವಳಿದು ಚಿತ್ತದ ಕೊನೆಯ ಮೊನೆಯಲ್ಲಿ ನಿತ್ಯ ಲಿಂಗದ ನೆನಹು ತುಂಬಿ ಸುಳಿಯಬಲ್ಲಡೆ ಅಚ್ಚ ಶರಣನೆಂಬೆನಯ್ಯ ಅಖಂಡೇಶ್ವರ. ಇದು ಷಣ್ಮುಖ ಶಿವಯೋಗಿಗಳ ಒಂದು ಸಣ್ಣ ವಚನ. ವಚನ ಸುಮನ. ಅದರಲ್ಲಿ ತೋಟಪ್ಪ ಉತ್ತಂಗಿಯವರು ಇದನ್ನು ಹಾಡಿದ್ದಾರೆ. ಏನು ಶರಣನ ಲಕ್ಷಣಗಳೇನು, ಶರಣ ಅಂತ ಯಾರಿಗೆ ಕರಿಬೇಕು? ಬಹಳ ಸಂಕ್ಷಿಪ್ತವಾಗಿ ಹೇಳ್ತಾರೆ. ಸತ್ಯವಚನವ ನುಡಿಯಬಲ್ಲಡೆ ಶರಣನೆಂಬೆನು. ಸತ್ಯ ಮಾತಾಡೋದು, ಸತ್ಯದಿಂದ ನಡ್ಕೊಳ್ಳೋದು. ಬರೀ ಸತ್ಯ ಮಾತಾಡೋದು ಅಷ್ಟೇ ಸತ್ಯವಚನ ಅಲ್ಲ, ನಡ್ಕೊಳ್ಳೋದು ಕೂಡ ಸತ್ಯದಿಂದ ನಡ್ಕೊಳ್ಳೋಕ್ಕೆ, ಮಾತಾಡದಿದ್ರು ಕೂಡ ಸತ್ಯದಿಂದ ನಡ್ಕೊಳ್ಳೋದಕ್ಕೆ ಬರುತ್ತೆ. ಅಂತಹ ಸತ್ಯವಚನವನ್ನು ನುಡಿಯಬಲ್ಲಡೆ, ಸತ್ಯವಚನವನ್ನು ನಡೆಯಬಲ್ಲಡೆ ಮತ್ತು ಸದಾಚಾರದಲ್ಲಿ ನಡೆಯಬಲ್ಲಡೆ ಶರಣನೆಂಬೆನು. ನಡೆ ನುಡಿ ಎರಡನ್ನೂ ಹೇಳ್ಬಿಟ್ಟಿದ್ದಾರೆ. ಸತ್ಯವಚನವನ್ನು ನುಡಿಯೋದು, ಸದಾಚಾರದಲ್ಲಿ ನಡೆಯೋದು. ಸದಾಚಾರ ಅಂದ್ರೆ ಏನು ಪ್ರಶ್ನೆ ಬರುತ್ತೆ. ಸದಾಚಾರ ಅಂತಂದ್ರೆ ಶರಣರು ಅದರಲ್ಲಿ ಮುಖ್ಯವಾಗಿ ಮೂರು ತತ್ವ, ಪಂಚ ಆಚಾರಗಳಂತೂ ನಿಮ್ಗೆಲ್ಲ ಗೊತ್ತಿದೆ. ಲಿಂಗಾಚಾರ, ಸದಾಚಾರ, ಶಿವಾಚಾರ, ಗಣಾಚಾರ, ಭೃತ್ಯಾಚಾರ. ಅದರಲ್ಲಿ ಸದಾಚಾರ ಅಂತಂತಂದ್ರೆ ಮೂರು ತತ್ವಗಳನ್ನು ಅದರಲ್ಲಿ ಅಳವಡಿಸ್ಕೊಳ್ತಾರೆ. ಅರ್ಚನೆ, ಅರ್ಪಣೆ, ಅನುಭವ. ಅರ್ಚನೆ ಅಂತಂದ್ರೆ ಪ್ರತಿಯೊಬ್ರು ಪೂಜೆ ಮಾಡಬೇಕು ಅಂತ ಶರಣ ಧರ್ಮವನ್ನ ಅನುಸರಣೆ ಮಾಡ್ತಕ್ಕಂಥವ್ರು ಪ್ರತಿಯೊಬ್ರು ಲಿಂಗ ಪೂಜೆಯನ್ನು ಮಾಡ್ಕೊಳ್ಬೇಕು ಒಂದು. ಎರಡನೇದು ಅರ್ಪಣೆ. ಅರ್ಪಣೆ ಅಂದ್ರೆ ಅಲ್ಲಿ ಮತ್ತೆ ಮೂರು ತತ್ವಗಳು ಬರುತ್ತೆ. ಕಾಯಕ, ದಾಸೋಹ, ಪ್ರಸಾದ. ಅಂದ್ರೆ ಕಾಯಕದ ಮೂಲಕ ಗಳಿಸೋದು, ದಾಸೋಹದ ಮೂಲಕ ಬಳಸೋದು ಮತ್ತು ಪ್ರಸಾದವನ್ನು ಸ್ವೀಕರಿಸೋದು. ಅದಕ್ಕೆ ಉಪಮೆ ಕೊಡ್ತಾ ಇದ್ರು ಹಿಂದಿನ ಕಾಲದಾಗೆ. ಈಗೆಲ್ಲ ಬಿಟ್ಬಿಟ್ಟಿದ್ದಾರೆ ಅದನ್ನ. ಬಹಳಷ್ಟು ಜನ ಎಲ್ಲೋ ಒಬ್ಬೊಬ್ರು ಮನೆಗೆ ಇರ್ಬೋದು. ಅಡ್ಡಣಿಗೆ ಅಂತ ಇರ್ತಿದ್ವು. ಅಡ್ಡವಣಿಗೆ ಅಥವಾ ಅಡ್ಡಣಿಗೆ ಅಂತಂದ್ರೆ ಮೂರು ಕಾಲು ಇರ್ತಿದ್ವು ಅವಕ್ಕೆ. ಮೇಲ್ಗಡೆ ರಿಂಗ್ ತರ ಇರ್ತಾ ಇತ್ತು ಗುಂಡಕ್ಕೆ. ಈಗ ಹೆಣ್ಮಕ್ಳಿಗೆ ಕೊಡುವಾಗ, ಮದುವೆ ಮಾಡಿದಾಗ ಕೊಡ್ತಾರೆ ಅದನ್ನ. ಅಲ್ಲೇ ಎಲ್ಲ ಆಟದ ಮೇಲೆ ಇಟ್ಟಿರ್ತಾರೆ, ಕೊಡ್ತಾರೆ. ಅದನ್ನ ಯಾರು ಉಪಯೋಗಿಸ್ತಾ ಇಲ್ಲ. ಉಪಯೋಗಿಸ್ಬೇಕು ಅದನ್ನ. ಅಂದ್ರೆ ನೆಲದಲ್ಲಿ ತಟ್ಟೆ ಇಟ್ಕೊಂಡು ಉಣ್ಣೋದಕ್ಕಿಂತ ಸ್ವಲ್ಪ ಎತ್ತರದಲ್ಲಿದ್ರು ಒಳ್ಳೇದು ಅಂತ. ಯಾಕಂದ್ರೆ ಓಡಾಡುವಾಗ ಧೂಳು ಅಥವಾ ಏನಾದರೂ ಸಿಡಿಬಾರ್ದು ಅನ್ನೋ ಕಾರಣಕ್ಕೆ ಸ್ವಲ್ಪ ಎತ್ತರದಲ್ಲಿ, ತುಂಬಾ ಎತ್ತರನೂ ಅಲ್ಲ, ಕೆಳಗಡೆ ಚಕ್ಲಬಾಕ್ ಹಾಕೊಂಡು ಕುತ್ಕೊಂಡಾಗ ಒಂದು ಅಡಿ ಎತ್ತರ ಇರ್ತದೆ ಅದು. ನಮ್ಮ ಚಿಕ್ಕ ಹುಡುಗರಿಂದ ನಮಗೆ ಎಡೆಮಣೆ ಅಂತ ಕರಿತಿದ್ರು ನಮ್ಮ ಕಡೆ ಎಲ್ಲ. ನನಗಂತೂ ಕಡ್ಡಾಯವಾಗಿ ಎಡೆಮಣೆ ಇಟ್ಟೆ ನೀಡ್ತಿದ್ರಪ್ಪ, ಅದೇನಕ್ಕೂ ಗೊತ್ತಿಲ್ಲ, ಮುಂದೆ ಜಂಗಮ ಆಗ್ತೀನೋ ಅಂತ ಗೊತ್ತಿಲ್ಲ. ಒಟ್ಟು ಅವನಿಗೆ ಎಡೆಮಣೆ ಕೊಡ್ರಿ ಅಂತ ಅಂತಿದ್ರು. ನಾನು ಊಟಕ್ಕೆ ಕುತ್ಕೊಂಡೆ ಅಂತಂದ್ರೆ ಬೇರೆಯವ್ರು ಯಾರು ಇಟ್ಕೊಂತಿರ್ಲಿಲ್ಲ, ನನಗೆ ಮಾತ್ರ ಕೊಡ್ತಾ ಇದ್ರು ಎಡೆಮಣೆ. ಅದು ಸೇಮ್ ಒಂದಂತೂ ನಮ್ಮ ಮನೆಯಲ್ಲಿ 2-3 ಇದ್ವು ಅವು. ಒಂದು ಮರದ್ದು ಸೇಮ್ 3 ಕಾಲ ಇದ್ವು, ಅದಕ್ಕೆ ಅಡ್ಡಣಿಗೆ ತರನೇ ಇತ್ತು, ಮರದ್ದಿತ್ತದು. ಅಂದ್ರೆ ಆ ಸದಾಚಾರ ತತ್ವದಲ್ಲಿ 3 ತತ್ವಗಳಿದಾವಲ್ಲ, ಅರ್ಪಣೆ ತತ್ವದಲ್ಲಿ ಏನು ಕಾಯಕ, ದಾಸೋಹ, ಪ್ರಸಾದ. ಪ್ರತಿಯೊಬ್ರು ಕಾಯಕ ಮಾಡಬೇಕು, ಆಮೇಲೆ ದಾಸೋಹ ಮಾಡಬೇಕು. ಅಂದ್ರೆ ದಾಸೋಹ ನಾವ್ ಎಲ್ಲಿ ಮಾಡುತ್ತೋ ಹೋಗೊಂಡ್ರೆ ಇವಾಗ ಯಾರೋ ದಾಸೋಹಕ್ಕೆ ಬರಲ್ಲ, ಹೋಟ್ಲ್ಗಳಾಗಿದೆ ಇಲ್ಲ. ಇಲ್ಲಿ ದಾಸೋಹ ಇನ್ನೊಬ್ರಿಗೆ ಮಾಡ್ಬೇಕು, ಹುಡ್ಕೊಂಡೆ ಹೋಗಿ ಮಾಡ್ಬೇಕು ಅನ್ನೋದು ಇಲ್ಲದೆ ಇದ್ರೆ ಅದಕ್ಕೆ ಸಮಯನೂ ಇಲ್ಲ ಇವಾಗ, ಅದು ಅಗತ್ಯನೂ ಇಲ್ಲ ಅನ್ನೋ ಮಟ್ಟಕ್ಕಾಗಿದೆ. ಎಲ್ಲ ಕಡೆ ಹೋಟ್ಲ ವ್ಯವಸ್ಥೆ ಇರ್ಬೋದು ಅಥವಾ ಹಾಸ್ಟೆಲ್ಗಳಿರ್ಬೋದು, ಎಲ್ಲ ಇರ್ಬೋದು. ಯಾರು ನಿಮ್ಮ ಮನೆ ಹತ್ರ ಬರ್ತಾರೋ ಅವ್ರಿಗಿಲ್ಲ ಅನ್ಬೇಡಿ. ಅಂದ್ರೆ ಭಿಕ್ಷುಕರು ಇರ್ಬೋದು, ಮತ್ತು ಯಾರೋ ನೊಂದವ್ರು ಇರ್ಬೋದು, ಏನೋ ಕಷ್ಟದಲ್ಲಿರ್ಬೋದು, ಅಂಥವ್ರಿಗೆ ಇಲ್ಲ ಅನ್ಲಾರ್ದೆ ಕೊಡ್ತಕ್ಕಂಥದ್ದು ಒಂದು. ಎರಡನೇದು, ಎಲ್ಲರೂ ಕೂತ್ಕೊಂಡು ಸಂತೋಷದಿಂದ ಪ್ರಸಾದ ಮಾಡೋದಿದೆಯಲ್ಲ, ಅದು ಕೂಡ ಒಂದು ರೀತಿ ದಾಸೋಹನೇ. ಈಗ ನಮ್ದು ಶ್ರೀ ಗುರು ಬಸವ ಮಹಾಮನೆ ಇದೆ, ಇದು ಗುಡ್ಡದ ಮೇಲಿದೆ, ಭಿಕ್ಷುಕರಂತ ಯಾರು ಬರಲ್ಲ, ಇಲ್ಲಿ ಭಕ್ತರು ಬರ್ತಾರೆ, ಅವರಿಗೆಲ್ಲ ದಾಸೋಹ ಇರುತ್ತೆ, ಅನ್ನ ದಾಸೋಹ ಇರುತ್ತೆ. ಸರಿ, ನೀವೆಲ್ಲರೂ ಕೂತ್ಕೊಂಡು ಸಂತೋಷದಿಂದ ಮಾಡ್ತಿರಲ್ಲ, ಅದು ಕೂಡ ದಾಸೋಹನೇ ಆಗುತ್ತೆ. ನಗ್ತಾ ಸಂತೋಷದಿಂದ, ಜೊತೆಗೆ ಪ್ರೀತಿಯಿಂದ ಪೂಜೆ ಮಾಡಿಕೊಂಡು ಭಕ್ತಿಯಿಂದ ಒಬ್ರಿಗೊಬ್ರು ಶರಣು ಶರಣಾರ್ಥಿ ಹೇಳಿ ಪ್ರಸಾದ ಮಾಡ್ತಿರಲ್ಲ, ಅದು ಕೂಡ ದಾಸೋಹನೇ. ಅದಕ್ಕೆ ಸಂತೋಷ ದಾಸೋಹ, ಸಂತೋಷದ ದಾಸೋಹ, ಕಾಯಕ ದಾಸೋಹ ಪ್ರಸಾದ, ಇದೇ ಸದಾಚಾರ. ಆಮೇಲೆ ಅನುಭವ ಏನು ದಿವಸಕ್ಕೆ 2 ಸಾರಿ ಮಾಡ್ತೀವಲ್ಲ, ಇದನ್ನ ಮನೇಲೂ ಮಾಡಕ್ ಪ್ರಯತ್ನ ಮಾಡಿ ನೀವು. ಅಕ್ಕಪಕ್ಕದ ಮನೆಯವ್ರನ್ನ ಸೇರಿಸ್ಕೊಂಡು 1 ಗಂಟೆ ಒಂದೊತ್ತಾದ್ರೂ, ಬೆಳಿಗ್ಗೆ ಹೊತ್ತಾಗಲ್ಲ ಎಲ್ರಿಗೂ, ಇಲ್ಲಿ ಮಾಡ್ಬೋದು ನಾವು ಆ ಮನೆಯೊಳಗೆ. ನಿಮ್ಮ ಮನೆ ಒಳಗಡೆ ರಾತ್ರಿ ಹೊತ್ತು ಎಲ್ಲ ಟಿವಿಗಳನ್ನೆಲ್ಲ ಬಂದ್ ಮಾಡಿ, ಯಾರು ಸಮಾನ ಮನಸ್ಕರು ಇರ್ತಾರೆ, ಒಬ್ಬರೇ ಇರ್ಲಿ, ಇಬ್ಬರೇ ಇರ್ಲಿ, 3 ಜನನೇ ಇರ್ಲಿ, 4 ಜನನೇ ಇರ್ಲಿ. ಇವಾಗಂತೂ ಮೊಬೈಲೇ ಪ್ರಾರ್ಥನೆ ಮೊಬೈಲಲ್ಲೇ ಹಾಕೊಂಡು ಮಾಡ್ಬೋದು, ಆಮೇಲೆ ವಚನಗಳನ್ನ ಮೊಬೈಲಲ್ಲೇ ಕೇಳ್ಬೋದು. ಹಂಗೆ ನೀವೇ ಅನುಭವ ಗೋಷ್ಠಿಯನ್ನು ಮಾಡ್ಬೋದು, ಮನೆಯಲ್ಲಿ ಸತ್ಸಂಗ ಮಾಡ್ಬೋದು. ಹೇಳ್ತಾ ಹೇಳ್ತಾ ಕೇಳ್ತಾ ಕೇಳ್ತಾ ಅದು ರೂಢಿ ಆಗುತ್ತೆ. ಯಾವುದೇ ಆಗ್ಲಿ ಮಾಡ್ಲಾರ್ದೆ ಹೋದ್ರೆ ಬರಲ್ಲ ಅಂತ ತಿಳ್ಕೊಂಬಿಡಿ. ಚೆನ್ನಾಗಿ ಮಾಡ್ಲೇಬೇಕು. ಮೊದ್ಲು ನಾಚಿಕೆ. ನಿನಗೆ ನಾನು ವಾಕಿಂಗ್ ಮೊದಲನೇ ದಿನ ಬಂದ್ನಲ್ಲ, ಬರುವಾಗ ಒಂಥರ ನನಗೆ ಸಂಕೋಚ ಅನಿಸ್ತಿತ್ತು. ವಾಕಿಂಗ್ ಮಾಡ್ತೀನಿ, ಎಲ್ರಿಗೂ ಗೊತ್ತಿದೆ ವಾಕಿಂಗ್ ಮಾಡೋದು, ನಾನು ಸ್ವಾಮೀಜಿ ಆಗಿದ್ದೀನಿ, 54 ವರ್ಷ ಕಳೆದಿದ್ದೀನಿ ಜೀವನನ. ಅಂಥದ್ರಲ್ಲಿ ಮೊದಲನೇ ಸಾರಿ ವಾಕಿಂಗ್ ಬರುವಾಗ ಏನು ಹೋಗದೆ ಇದ್ರೆ ಏನ್ ನಡೆಯುತ್ತಲ್ಲ ಅದೇ ನಂಗೆ ಅಂತ ಅನ್ನಿಸ್ತು.
ಆದ್ರೆ ಗಟ್ಟಿ ಮನಸ್ಸು ಮಾಡಿ ಬಂದೆ ಕೆಳಗಡೆ. ಯಾರು ಸಿಗ್ತಾರೆ ಅಂತ ಪ್ರಶ್ನೆ ಇತ್ತು, ಯಾರೋ ಸಿಗ್ತಾರೆ, ಒಬ್ರಲ್ಲ ಒಬ್ರು ಸಿಕ್ಕೇ ಸಿಗ್ತಾರೆ. ವಾಕಿಂಗ್ ಮಾಡ್ತಕ್ಕಂಥದ್ದಕ್ಕೆ ಇಷ್ಟು ಸಂಕೋಚ ಇದ್ರೆ ನನಗೆ, ಮತ್ತೆ ನನಗೆ ಸಂಕೋಚ ಇದ್ರೆ ನಿಮ್ಗೆ ಎಷ್ಟು ಸಂಕೋಚ ಇದ್ದೇ ಇರ್ತದೆ, ಇರೋದು ಬಾರ್ದು ಅಂತಲ್ಲ, ಇರ್ತದೆ. ಆದ್ರೆ ಅದನ್ನ ಹೋಗಿಸ್ಕೊಳ್ಬೇಕಂದ್ರೆ ನೀವು ಗುರುವಿಗೋಸ್ಕರನೋ ದೇವರಿಗೋಸ್ಕರನೋ ಬಸವಣ್ಣ ಬಸವ ತತ್ವ ಪ್ರಸಾರಕ್ಕೋಸ್ಕರನೋ ನಿರಂತರವಾಗಿ ಒಬ್ಬರೇ ಇರಲಿ, ಒಬ್ಬರೇ ಇದ್ರು ಮಾಡ್ರಿ, ತೊಂದರೆ ಇಲ್ಲ. ಸಿದ್ದರಾಮಣ್ಣ ಅಂತಿದ್ರು, 104 ವರ್ಷ ಬದುಕಿದ್ರು ಅವರು. ಅಲ್ಲಿ ಕಲ್ಯಾಣದಾಗಿದ್ದಾಗ ಯಾರು ಇಲ್ಲೇ ಹೋದ್ರು ಅವರು ಅಲ್ಲಿ ಒಂದ್ ಜಾಗ ಇದೆ ಅನುಭವ ಮಂಟಪ, ಈಗ ಅಲ್ಲೇ ಶರಣರದೆಲ್ಲ ಫೋಟೋ ಹಾಕಿದಾರಲ್ಲ, ದೊಡ್ಡ ದೊಡ್ಡ ಫೋಟೋ ಹಾಕಿದಾರಲ್ಲ, ಸಣ್ಣ ಅನುಭವ ಮಂಟಪ ಮೇಲೆ ಗುಮ್ಮಟಾಕಾರ ಇಷ್ಟಲಿಂಗದ ಆಕಾರ ಕಟ್ಟಿ ಮಾಡಿದಾರೆ ಬಾಲ್ಕಪ್ಪ ದೊಡ್ಡಪ್ಪ ಅವರು. ಅಲ್ಲಿ ಒಬ್ಬರೇ ಹೋಗಿ ಕೂತ್ಕೊಳ್ತಿದ್ರಂತೆ. ಆಮೇಲೆ ಅವ್ರಿಗೆ ಪ್ರವಚನ ಹೇಳ್ತಿದ್ರು ಅವ್ರು, ವಚನ ಹಾಡ್ಬಿಟ್ಟು ಪ್ರವಚನನೂ ಹೇಳ್ತಿದ್ರು, ಹಾರ್ಮೋನಿಯಂ ಬರ್ಸ್ಕೊಂಡು ಹಾಡ್ತಿದ್ರು, ಪ್ರಾರ್ಥನೆ ಮಾಡ್ತಿದ್ರು. ಯಾರೋ ಕೆಲವ್ರು ಬಂದು ಕೇಳಿದ್ರಂತೆ, ಏನ್ರಿ ಒಬ್ಬರೇ ಇದ್ದೀರಾ ಪ್ರವಚನ ಮಾಡ್ತಿರಲ್ಲ, ಯಾರು ಕೇಳ್ಬೇಕು ನಿಮ್ಮನ್ನ? ಅವಾಗ ಅಂದ್ರಂತ ಅವ್ರು, 770 ಅಮರಗಣಗಳಿದಾರಲ್ಲ ಮುಂದ್ಗಡೆ ಫೋಟೋದಲ್ಲಿ ಇದಾರಲ್ಲ, ಅವರೆಲ್ಲರೂ ಕೇಳಿಸ್ಕೊಂಡೇ ಕೇಳಿಸ್ಕೊಂತಾರೆ, 770 ಅಮರಗಣಗಳು ಅಂತ ಹೇಳ್ತಿದ್ರಂತ ಅವ್ರು. ಅಂದ್ರೆ ಹಂಗೆ ಕಡ್ಡಾಯವಾಗಿ ನಾವು ಮಾಡಿದ್ರೆ ಮಾತ್ರ ಅವ್ರು ರೂಢಿ ಆಗ್ತವೆ, ಇಲ್ಲದೆ ಹೋದ್ರೆ ಬಿಟ್ಬಿಟ್ರೆ, ಈಗ ಮಠಗಳೆಲ್ಲ ಬಿಟ್ಬಿಟ್ಟಿದ್ದಾರೆ, ಮನೆಗಳ ದೂರ ಹೋಯ್ತು, ಮಠಗಳಲ್ಲೂ ಕೂಡ ಪ್ರಾರ್ಥನೆ, ಚಿಂತನೆ, ಆಮೇಲೆ ತತ್ವ ಸತ್ಸಂಗ ಇವು ಯಾವ ವಾರಕ್ಕೋ ತಿಂಗಳಿಗೋ ವಿಧಿ ಇಲ್ಲ ಅಂತ ಮಾಡ್ತಾರೆ. ಅದು ಏನು ಭಕ್ತರು ಕೂಡ್ಸೋದಕ್ಕೋ ಅಥವಾ ಮತ್ತೇನಕ್ಕೋ ಕಾರಣಕ್ಕೆ ಇಲ್ಲ ಬಿಡಬಾರ್ದು ಸಂಪ್ರದಾಯ ಅಂತ ಮಾಡ್ತಿದ್ದಾರೆ. ದಿವಸ ನಡಿಬೇಕದು, ದಿವಸ ನಡೆದ್ರೆ ನಮಗೂ ಸಂಸ್ಕಾರ ಆಗತ್ತೆ. ಈಗ ನೋಡಿ, ನಾನು ನಿಮ್ಮ ಹತ್ರ ಬರ್ಬೇಕಾದ್ರೆ 7 ಗಂಟೆಗೆ ಬರ್ಬೇಕು, ನೀವ್ ಯಾರು ಇಲ್ಲದೆ ಹೋದ್ರೆ ನನಗೂ ಮನ್ಸಾಗಲ್ಲ ನಿಜವಾಗಿ. ನೀವೆಲ್ಲ ಇದೀರಾ ಅಂತ ತಿಳ್ಕೊಂಡು ನಾನು ಸತ್ಸಂಗ ಮಾಡಕ್ಕೆ ಖುಷಿಯಿಂದ ಬರ್ತೀನಿ. ಈಗ ನಾನು ಇದೀನಿ, ನಾನ್ ಬರ್ತೀನಿ ಅಂತ ನೀವು ಬರ್ತೀರಾ, ನೀವು ಬರ್ತೀರಾ ಅಂತ ನಾನ್ ಬರ್ತೀನಿ. ಆಗ ಇಬ್ರಿಗೂ ಸತ್ಸಂಗ ಆಯ್ತದ. ಬರೀ ಭಕ್ತರಷ್ಟೇ ಬದಲಾವಣೆ ಆಗೋದಲ್ಲ, ಗುರುಗಳಿಗೂ ಕೂಡ ಅದು ಶ್ರೇಷ್ಠವಾದದ್ದೇ. ನಾವು ಗುರುಗಳು ಗುರುಗಳಾಗಿ ಉಳಿಬೇಕು ಅಂದ್ರೆ ಭಕ್ತರಿರ್ಬೇಕು, ಇಲ್ಲ ಅಂತಂದ್ರೆ ನಮ್ದು ಮನಸ್ಸು ಕೆಟ್ಟ ಹೋಗ್ಬಿಡುತ್ತೆ. ಆದ್ರಿಂದ ಸತ್ಸಂಗ ಎಲ್ಲರಿಗೂ ಬೇಕು, ಆ ಎಲ್ಲ ಮಠಗಳಿಗೂ ಬೇಕು, ಎಲ್ಲ ಮನೆಗಳಿಗೂ ಬೇಕು. ಅದನ್ನ ನೀವು ಆರೋಗ್ಯದ ವಿಷಯ ಕಲ್ತ್ಕೊಳ್ಳೋದ್ರ ಜೊತೆಗೆ ಇದು ಮಾನಸಿಕ ಆರೋಗ್ಯ ಮತ್ತು ಆಧ್ಯಾತ್ಮಿಕ ಆರೋಗ್ಯ ಈ ಕಾರ್ಯಕ್ರಮ ನಡೆಸೋದು ಬೆಳಗ್ಗೆ ಮತ್ತೆ ಸಂಜೆ. ನೀವು ಮನೇಲಿದ್ದಾಗ ಕೊನೆ ಪಕ್ಷ ಸಂಜೆ ಹೊತ್ತು ಒಂದೊತ್ತಾದ್ರೂ ಇದನ್ನ ನಡೆಸ್ರಿ. ಇದಿಷ್ಟು. ಆಮೇಲೆ ಮುಂದೆ ಹೇಳ್ತಾರೆ, ಸದಾಚಾರದಲ್ಲಿ ನಡೆಯಬಲ್ಲಡೆ ಶರಣನೆಂಬೆನು, ವೃತ್ತಿ ಜ್ಞಾನ ಒಳಿದು ಚಿತ್ತದ ಕೊನೆಯ ಮನೆಯಲ್ಲಿ ನಿತ್ಯಲಿಂಗದ ನೆನಹು ತುಂಬಿ ಸುಳಿಯಬಲ್ಲಡೆ ಅಚ್ಚ ಶರಣನೆಂಬನೆಯ ಅಖಂಡೇಶ್ವರ. ಚಿತ್ತವೃತ್ತಿಗಳನ್ನು ಗೆಲ್ಲಬೇಕು. ನಿದ್ರೆ, ಹಸಿವು, ತೃಷೆ, ನಿದ್ರೆ ಇವುಗಳ ಮೇಲೆ ನಮ್ಮ ನಿಯಂತ್ರಣ ಇರಬೇಕು. ಇವೆಲ್ಲ ವೃತ್ತಿಗಳಿಗೂ. ಅದನ್ನ 5 ವೃತ್ತಿ ಅಂತ ಅವರು ಪತಂಜಲಿಗಳು ವಿಭಾಗ ಮಾಡಿದ್ದಾರೆ.
ಪ್ರಮಾಣ, ವಿಪರ್ಯಯ, ವಿಕಲ್ಪ, ನಿದ್ರಾ, ಸ್ಮೃತಿ ಅಂದ್ರೆ 5 ವೃತ್ತಿಗಳು. ಪ್ರಮಾಣ ಅಂದ್ರೆ ನೋಡೋದು, ಇಂದ್ರಿಯಗಳಿಂದ ಮೂಲಕ ಏನು ಪ್ರತ್ಯಕ್ಷ ಪ್ರಮಾಣ, ಅನುಮಾನ ಪ್ರಮಾಣ, ಆಗಮ ಪ್ರಮಾಣ ಅಂತ ಬರುತ್ತೆ. ಅದರಲ್ಲಿ ವೃತ್ತಿ ಇಲ್ದಂಗೆ ನಿವೃತ್ತಿ ಮಾಡ್ಕೊಂಡು ಬದುಕ್ತಕ್ಕಂಥದ್ದು, ಜೊತೆಗೆ ನಿದ್ರೆ ಕಂಟ್ರೋಲ್ ಮಾಡ್ತಕ್ಕಂಥದ್ದು. ಯಾವಾಗ ನಿದ್ದೆ ಬರಬೇಕು ಅವಾಗ ಬರಲ್ಲ ಕೆಲವರಿಗೆ, ಯಾವಾಗ ನಿದ್ದೆ ಬರಬಾರ್ದು ಅವಾಗ ಬರುತ್ತೆ. ಅದು ವೃತ್ತಿಯನ್ನು ಗೆಲ್ಲೋದು, ಚಿತ್ತವೃತ್ತಿಯನ್ನು ಗೆಲ್ಲೋದು. ಆಮೇಲೆ ತಪ್ಪು ಕಲ್ಪನೆಗಳಿರುತ್ತೆ, ಅದೇ ವಿಪರ್ಯಯ. ವಿಕಲ್ಪ ಅಂದ್ರೆ ಹಗಲು ಕನಸುಗಳು. ಆಮೇಲೆ ಸ್ಮೃತಿ, ಮಾಡಿದ್ದು ಕೆಟ್ಟದ್ದೇ ನೆನಪು ಬರ್ತಿರುತ್ತೆ, ಅದನ್ನು ಗೆಲ್ಲೋದು. ಇವೆಲ್ಲ ಚಿತ್ತವೃತ್ತಿಗಳನ್ನು ಗೆಲ್ಲೋದು. ಅವನು ನಿಜವಾದ ಶರಣ, ಅಚ್ಚ ಶರಣನೆಂಬೆನೆಯ ಅಖಂಡೇಶ್ವರ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.